ಪುಷ್ಪಕ್ಕ ಮಗನಿಗೆ ಮದುವೆ ಮಾಡಿಕೊಂಡು ಸೊಸೆನೆ ಮನೆಗೆ ಕರ್ಕೊಂಡು ಬಂದಾಗ. ಇಲ್ಲೇ ನಿಂತ್ಕೊಳ್ಳಿ. ಯಾಕತ್ತೆ, ಏನಾಯ್ತು? ಏನೂ ಇಲ್ಲ ಅಮ್ಮ, ನಿಮ್ಮಿಬ್ಬರಿಗೂ ಆರತಿ ಮಾಡಿ ಒಳಗೆ ಕರ್ಕೋಬೇಕು, ಅದೇ ಸಂಪ್ರದಾಯ.
ಸರಿ ಅಮ್ಮ, ಇಲ್ಲೇ ನಿಲ್ತೀವಿ.
ಏ ಸುಷ್ಮಿತಾ, ಸುಷ್ಮಿತಾ, ಬೇಗ ಆರತಿ ತಟ್ಟಿ ತಗೊಂಡು ಬಾರೆ, ಎಷ್ಟೊತ್ತದು? ಬಂದೆ ಅತ್ತೆ, ರೆಡಿ ಮಾಡ್ತಾ ಇದ್ದೀನಿ, ಬಂದೆ, 2 ನಿಮಿಷ. ಸರಿ ಆಯ್ತು, ಬೇಗ ಬೇಗ ಆರತಿ ಮಾಡೋರಿಗೆ. ಸರಿ ಅತ್ತೆ. ಒಳಗೆ ಬಾ ಲಕ್ಷ್ಮಿ, ನಾನು ನಿನಗೆ ಆರತಿ ಮಾಡಿ ಸ್ವಾಗತ ಮಾಡ್ತೀನಿ.
ಯಾಕತ್ಗೆ, ನನಗೆ ಆರತಿ ಮಾಡಲ್ವಾ ನೀವು?
ಹಾಂ, ಇಬ್ರಿಗೂ ಆರತಿ ಮಾಡ್ತೀನಪ್ಪ, ಇಬ್ರಿಗೂ ಇದರಲ್ಲೇ ಆರತಿ ಮಾಡಿ. ಆದರೆ ನಮ್ಮ ಮನೆಗೆ ಬಂದ ಸೊಸೆಗೆ ನಾವು ಲಕ್ಷ್ಮಿ ಅಂತಲೇ ಕರಿಬೇಕು. ಒಂದು ಹೆಣ್ಣು ಲಕ್ಷ್ಮೀ ಸ್ವರೂಪ, ಅದಕ್ಕೆ ಹಾಕಿ ಕರೆದೆ. ನೀನೇನು ಬೇಜಾರು ಮಾಡ್ಕೋಬೇಡಪ್ಪ.
ಸರಿ ಬಿಡಿ ಅದಕ್ಕೆ, ನಂಗೆ ಗೊತ್ತು ನೀವು ಯಾವತ್ತಿದ್ರೂ ನಿಮ್ಮ ತಂಗಿ ಸಪೋರ್ಟ್ಗೆ ಹೋಗ್ತೀರಾ ಅಂತ.
ನೀವು ಅಣ್ಣ ತಮ್ಮಿಂದ್ರಿಗೂ ನಾವು ಹಿಂಗೆ ಮಾಡ್ತೀವಾ? ನಾವೀಗ ಇಬ್ರು ಅಕ್ಕ ತಂಗಿ ಸೇರ್ಕೊಂಡಿದ್ದೀವಿ, ಅದಕ್ಕೆ ಆಗಂದೆ. ಸರಿ ಸರಿ, ಬರೀ ಮಾತಾಡ್ತಿರೋ, ಆರತಿ ಮಾಡಿ ತಗೊಂಡು ಹೋಗ್ತೀಯ ಅದನ್ನ? ಸರಿ ಅತ್ತೆ, ತಗೊಂಡು ಹೋಗ್ತೀನಿ. ಹಂಗೆ ಅದು ಆರತಿ ತಟ್ಟಿನ ಚೆಲ್ಲಿ ಸೇರ್ ತಗೊಂಡು ಬಾ ಜಲ್ದಿ. ಆತೆ, ಬಂದೆ, ತಗೊಂಡು ಬಂದೆ. ಹೀಗೆ ಕಾಲಿಟ್ಟಿದ್ಯೋ ಹಾಗೆ ಸೇರನ್ನ ಒದ್ದು ಒಳಗೆ ಬಾರಮ್ಮ. ಸರಿ ಅತ್ತೆ. ಅಕ್ಕ ತಂಗಿ ಇಬ್ರು ಕೈ ಕೈ ಹಿಡ್ಕೊಂಡು ಹಿಂಗೆ ನಿಂತ್ಬಿಡ್ತೀರಾ? ಸೇರೋದ್ಲು ತಗೊಂಡು ಹೋಗ್ ಒಳಗಡೆ. ಸರಿ ಅತ್ತೆ, ತಗೊಂಡು ಹೋಗ್ತೀನಿ ರೀ. ಏ, ನೀವಿಬ್ರು ಅಲ್ಲೇ ನಿಲ್ಬೇಕು.
ಯಾಕೆ ಚಿಕ್ಕಿ, ಏನಾಯ್ತು ಅಂತ?
ಆ, ಇಬ್ರು ಮದುವೆ ಮಾಡ್ಕೊಂಡು ಬಂದಿದ್ರ, ಹೊಸ್ದಾಗಿ ಹೆಸರು ಹೇಳ್ಬೇಕು. ನೀನು ಅವಳ್ದು, ಅವಳ್ದು ನೀನು, ಇಬ್ರು ಹೆಸರು ಹೇಳ್ಬೇಕು. ಅಂದ್ರೆ ಮಾತ್ರ ಒಳಗಡೆ ಎಂಟ್ರಿ, ಇಲ್ಲಾಂದ್ರೆ ಒಳಗಡೆ ಎಂಟ್ರಿ ಇಲ್ಲ.
ಇದೇನಮ್ಮ, ಚಿಕ್ಕಿ ಬಾಗ್ಲಲ್ಲಿ ನಿಲ್ಸ್ಬಿಟ್ಟು ಹಿಂಗೆ ಕಾಡಿಸ್ತಾ ಇದ್ದಾಳೆ?
ಅದು ಸಂಪ್ರದಾಯ, ಅದಕ್ಕೆ ಕೇಳ್ತಾ ಇದ್ದಾಳೆ. ಹೇಳ್ಬಿಡಿ ಅಲ್ಲ, ಹೆಸರು ಹೇಳಕ್ಕೇನು? ತರುಣ್, ನಿನ್ನ ಹೆಂಡತಿ ಹೆಸರು ಹೇಳು.
ಮೊದಲು ನೀವು ಆಕೆಗೆ ಕೇಳಿ.
ನೀನಂತ ಹೇಳ್ಬಿಡಮ್ಮ. ಇಲ್ಲ ಇಲ್ಲ, ನೀವು ಅವ್ರಿಗೆ ಕೇಳಿ. ಅಯ್ಯೋ, ಎಷ್ಟು ಕಾಡಿಸ್ಕೊಂಡು ನಿಂದಿರ್ತೀರಾ? ಬೇಗ ಬೇಗ ಹೇಳ್ಬಿಟ್ಟು ಒಳಗೆ ಬನ್ನಿ, ಇನ್ನೂ ಕಾರ್ಯಗಳಿದಾವೆ. ನೋಡಿ, ನಿಮ್ಮ ಅತ್ತೆ ಕೈಯಿಂದ ಬಂದು ಬೈಸ್ಕೊಂತೀರೋ ಅಥವಾ ನಿಮ್ಮ ಮಮ್ಮಿ ಕಡೆಯಿಂದ ಬೈಸ್ಕೊಂತೀಯೋ, ಬೇಗ ಬೇಗ ಹೆಸರು ಬಿಟ್ಟು ಬನ್ನಿ. ಇಲ್ಲ, ಇವತ್ತು ಹೆಸರು ಹೇಳೋವರೆಗೂ ನೀವು ಇಲ್ಲೇ, ನಾನು ಇಲ್ಲೇ.
ಸರಿ ಸರಿ, ನನ್ನ ಹೆಂಡತಿ ಹೆಸರು ರೇವತಿ.
ಸರಿ ಅಮ್ಮ, ಈಗ ನೀನು ಹೇಳು. ನಮ್ಮ ಯಜಮಾನ್ರ ಹೆಸರು ತರುಣ್ ಗೌಡ್ರು ಅಂತ. ಆಯ್ತಲ್ಲ, ಮುಗಿತಲ್ಲ, ಒಳಗಡೆ ಬನ್ನಿ. ಸರಿ ಪುಷ್ಪಕ್ಕ, ನೀವು ಒಳಗೆ ಹೋಗು, ನಾನು ಕರ್ಕೊಂಡು ಬರ್ತೀನಿ. ಸರಿ ಆಯ್ತು, ಬನ್ನಿ ನೀವು. ಈ ಮುಂದಿನ ವಿಡಿಯೋನ ನೋಡಬೇಕು ಅಂತಂದರೆ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.